ಸ್ನೇಹಿತರೆ ನಮಸ್ಕಾರ, ಹಾಗೆ Prashi recipeಗೆ ಸ್ವಾಗತ. ಇವತ್ತು ನಾನು ಅವಲಕ್ಕಿ ಮತ್ತು ಅಕ್ಕಿ ತರಿಯಿಂದ ಇಡ್ಲಿನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಇನ್ಸ್ಟೆಂಟಾಗಿ ಆಗುವಂಥದ್ದು. ಇಲ್ಲಿ ಯಾವುದು ನೆನೆ ಹಾಕೋದು, ರುಬ್ಬೋದು ಏನೂ ಇರೋದಿಲ್ಲ ಜಾಸ್ತಿ. ಇಲ್ಲ ಅಂದರೆ ಒಂದು ಅರ್ಧ ಗಂಟೆಯಲ್ಲಿ ರೆಡಿ ಆಗಿಬಿಡುತ್ತೆ. ಸೊ ಅಷ್ಟು ಬೇಗ ಆಗುತ್ತೆ. ಮತ್ತು ಇದನ್ನು ಬೆಳಿಗ್ಗೆಯಿಂದ ಸಂಜೆವರೆಗೂ ಇಟ್ಕೊಂಡು ತಿನ್ಬೋದು, ಕೆಡೋದಿಲ್ಲ ಬೇಗ. ಸೊ ತುಂಬ ರುಚಿಯಾಗಿರುತ್ತೆ. ಸೊ ಹಾಗಾದರೆ ಇದನ್ನು ಮಾಡೋ ವಿಧಾನ ಹೇಗೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಬೌಲ್ಗೆ ಮುಕ್ಕಾಲು ಕಪ್ ಆಗುವಷ್ಟು ಅವಲಕ್ಕಿನ ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ರೆಗ್ಯುಲರ್ ಅವಲಕ್ಕಿನ ತಗೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಇದನ್ನು ಹತ್ತು ನಿಮಿಷ ಅಥವಾ ಕಾಲು ಗಂಟೆ ನೆನೆ ಹಾಕಬೇಕು. ಸೊ ಇದು ಬೇಗ ನೆನೆಯುತ್ತೆ. ಸೊ ಹಂಗಾಗಿ ಒಂದು ಹತ್ತು ನಿಮಿಷ ಸಾಕು. ಸೊ ಒಂದು ಹತ್ತು ನಿಮಿಷ ಅವಲಕ್ಕಿ ಮುಳುಗುವಷ್ಟು ನೀರು ಹಾಕಿ ಇದನ್ನು ನೆನೆಯೋದಕ್ಕೆ ಬಿಡೋಣ. ಅಲ್ಲಿವರೆಗೆ ಅಕ್ಕಿ ತರಿನೂ ಕೂಡ ಇದೇ ಥರ ತೊಳ್ಕೊಂಡು ಇಟ್ಕೋಬೇಕು. ನೋಡಿ, ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಅಕ್ಕಿ ತರಿನ ತಗೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ನೀರು ಹಾಕಿ ತೊಳೆದು ಇಟ್ಕೊಳ್ಬೇಕು. ಪ್ರತಿಯೊಂದಲ್ಲೂ ಧೂಳು ಇದ್ದೇ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಇದನ್ನು ನೆನೆ ಹಾಕೋದು ಬೇಕಾಗಿಲ್ಲ, ಡೈರೆಕ್ಟ್ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು. ನೋಡಿ, ಈ ಥರ ಮಿಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ರುಬ್ಕೊಳ್ಬೇಕು, ತುಂಬ ನುಣ್ಣಗೆ ರುಬ್ಬಾರ್ದು. ಇದನ್ನು ಯಾವ ಥರ ರುಬ್ಬಬೇಕಪ್ಪ ಅಂದರೆ, ಈ ಅಕ್ಕಿ ತರಿ ಇದೆಯಲ್ಲ ಅದು ಎರಡು ಭಾಗ ಆಗುವಷ್ಟು ರುಬ್ಬಬೇಕು ಅಷ್ಟೇ. ಅಂದರೆ ಒಂದು ಎರಡು ಆಗಬೇಕು, ಆ ಥರ ರುಬ್ಕೊಳ್ಬೇಕು. ಆ ಥರ ರುಬ್ಕೊಂಡಾದಮೇಲೆ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲನೂ. ಇವಾಗ ಅವಲಕ್ಕಿ ನೆನೆ ಹಾಕಿ ಇಟ್ಕೊಂಡಿದ್ವಲ್ಲ, ಅದು ಕೂಡ ನೆಂದಿದೆ. ಈ ಅಕ್ಕಿ ತರಿ ರುಬ್ಬುವಷ್ಟರಲ್ಲಿ ಅದು ಕೂಡ ನೆಂದಿರುತ್ತೆ. ನೋಡಿ ಎಷ್ಟು ನೆಂದಿದೆ. ಜಸ್ಟ್ ಒಂದು ಹತ್ತು ನಿಮಿಷದಲ್ಲೆಲ್ಲ ನೆಂದೋಗ್ಬಿಡುತ್ತೆ. ಸೊ ಹಾಗಾಗಿ ಜಾಸ್ತಿ ಹೊತ್ತು ನೆನೆ ಹಾಕೋದೇನು ಬೇಡ. ಸೊ ಟೈಮು ಕೂಡ ಸೇವ್ ಆಗುತ್ತೆ ನಮಗೆ. ಇದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನೆಲ್ಲ ಸಪ್ರೇಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ರುಬ್ಬಬೇಕಾದ್ರೆ ತುಂಬ ನುಣ್ಣಗೆ ರುಬ್ಬಬೇಕು, ತುಂಬ ನೈಸಾಗಿರಬೇಕು, ಆ ಥರ ರುಬ್ಕೊಳ್ಬೇಕು. ನೀವು ನೋಡ್ಬೋದು ಇಲ್ಲಿ ಎಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ಗಟ್ಟಿ ಮಾಡಿದ್ದೀನಿ, ಏಕೆಂದರೆ ತುಂಬ ತೆಳ್ಳೆ ಆಗಿಬಿಟ್ರೆ idli ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿ ರುಬ್ಕೊಳ್ತಿದ್ದೀನಿ. ಬೇಕು ಅಂದರೆ ಆಮೇಲೆ ನೀರು ಹಾಕ್ಕೊಂಡು ಬೇಕಾದ್ರೆ ನೀವು ಸರಿ ಮಾಡ್ಕೊಳ್ಬೋದು. ಸೊ ಹಂಗಾಗಿ ಫಸ್ಟೇ ತೆಳ್ಳ ಮಾಡ್ಕೊಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ಇದಕ್ಕೆ ಒಂದು ಸ್ವಲ್ಪ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲವನ್ನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಇಡ್ಲಿಗೆ ಯಾವ ಥರ ಹಿಟ್ಟನ್ನು ರೆಡಿ ಮಾಡ್ಕೊಳ್ತೀವಿ ಆ ರೀತಿ ರೆಡಿ ಮಾಡ್ಕೊಳ್ಬೇಕು. ಸೊ ಅದ್ರ ಬಗ್ಗೆ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದನ್ನು ಒಂದು ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಏಕೆಂದರೆ ಅಕ್ಕಿ ತರಿ ಎಲ್ಲ ನೆಂದು ಸ್ವಲ್ಪ ಗಟ್ಟಿ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡೋಣ. ಒಂದು ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಸೊ ನೋಡಿ ಇಲ್ಲಿ ಇವಾಗ ನೆಂದಿದೆ. ಇದನ್ನು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಡ್ಲಿಗೆ ನೋಡಿ ಇಲ್ಲಿ ಕನ್ಸಿಸ್ಟೆನ್ಸಿ ಇಷ್ಟಿರಬೇಕು.
ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನ್ ಅಥವಾ ಒಂದು ಚಿಟಿಕೆ ಆಗುವಷ್ಟು ಸೋಡಾ ಹಾಕೋಣ. ಇನ್ಸ್ಟೆಂಟ್ idli ಆಗಿರೋದ್ರಿಂದ ಸ್ವಲ್ಪ ಸೋಡನ್ನು ಹಾಕ್ಕೊಳ್ತಾ ಇದ್ದೀನಿ, idli ಚೆನ್ನಾಗಿ ಉಬ್ಬಿ ಬರಲಿ ಅಂತ. ಸೊ ಇದನ್ನು ಚೆನ್ನಾಗಿ ಎಲ್ಲನೂ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಎಲ್ಲ ಆಗಿದೆ. ಇದನ್ನು ಇವಾಗ idli ಪ್ಲೇಟ್ಗೆ ಹಾಕೋಣ. ಮೊದಲು ಸ್ವಲ್ಪ ಎಣ್ಣೆನ ಹಾಕೋಣ idli ಪ್ಲೇಟ್ಸ್ಗೆ. ನೋಡಿ, ಈ ಥರ idli ಪ್ಲೇಟ್ಸ್ಗೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸವರ್ಕೊಳ್ಬೇಕು. ಇವಾಗ ನಾವು ಕಲಸಿ ಇಟ್ಕೊಂಡಿರುವಂತಹ ಹಿಟ್ಟನ್ನು ಹಾಕ್ತಾ ಹೋಗೋಣ. ಹಾಕಬೇಕಾದ್ರೆ ಸ್ವಲ್ಪ ಕಡಿಮೆನೇ ಹಾಕಬೇಕು, ಏಕೆಂದರೆ idli ಉಬ್ಬಿ ಬರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಕಡಿಮೆನೇ ಹಾಕೋಣ. ನೋಡಿ, ಈ ಥರ ಹಾಕೊಂಡಾದಮೇಲೆ ಇದನ್ನು idli ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಕರೆಕ್ಟಾಗಿ ಮೂರು ಪ್ಲೇಟ್ ಆಗಿದೆ, ಒಂದು ಸ್ವಲ್ಪನೂ ಉಳಿದಿಲ್ಲ. ಸೊ ಮುಕ್ಕಾಲು ಕಪ್ ಅವಲಕ್ಕಿ ಮತ್ತು ಒಂದು ಕಪ್ ಅಕ್ಕಿ ತರಿಯಿಂದ ಒಂದು ಒಬ್ಬೆ idli ಆಗಿದೆ. ಸೊ ಹಿಟ್ಟೆಲ್ಲ ಸ್ವಲ್ಪನೂ ಉಳಿದಿಲ್ಲ, ಎಲ್ಲ ಖಾಲಿಯಾಗಿದೆ. ಇವಾಗ idli ಪಾತ್ರೆಗೆ ಕ್ಯಾಪ್ ಹಾಕಿ ಒಂದು ಕಾಲು ಗಂಟೆ ಅಥವಾ ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಡ್ಲಿನ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ idli ರೆಡಿಯಾಗಿದೆ. ನೋಡಿ, ಸ್ವಲ್ಪನೂ ಚಾಕುಗೆ ಅಂಟ್ತಾ ಇಲ್ಲ. ಸೊ idli ಆಲ್ರೆಡಿ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ನೀವು ನೋಡ್ಬೋದು ಸ್ನೇಹಿತರೆ, ಎಷ್ಟು ಮೃದುವಾಗಿ ಬಂದಿದೆ. ಸೊ ನಿಜವಾಗ್ಲೂ ಇನ್ಸ್ಟೆಂಟಾಗಿ ಆಗುತ್ತೆ, ಬೇಗ ಆಗುತ್ತೆ. ಇದು ಕಲರ್ ಒಂದೊಂದ್ಸರಿ ಚೇಂಜ್ ಆಗುತ್ತೆ, ಒಂದೊಂದ್ಸರಿ ಕೆಂಪು ಬಣ್ಣ ಬರುತ್ತೆ. ಸೊ ಈ ಕಲರ್ ಬಂದು ಅವಲಕ್ಕಿ ಮತ್ತು ಅಕ್ಕಿ ತರಿಯಿಂದ ಚೇಂಜಸ್ ಆಗುತ್ತೆ. ಸೊ ಅದನ್ನು ನೋಡ್ಕೊಳ್ಬೋದು. ಎಲ್ಲರಿಗೂ ಇದೇ ಥರ ವೈಟಾಗಿ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಏಕೆಂದರೆ ಅವಲಕ್ಕಿ ಮತ್ತು ಅಕ್ಕಿ ತರಿ ಸ್ವಲ್ಪ ಕೆಂಪಿತ್ತು ಅಂದರೆ ಸ್ವಲ್ಪ ಕೆಂಪಾಗುತ್ತೆ ಅಷ್ಟೇ. ಟೇಸ್ಟಲ್ಲಿ ಯಾವುದೇ ಡಿಫ್ರೆನ್ಸ್ ಇರೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ಲಿ ತಿಳಿಸಿ. ಹಾಗೆ ಇದೇ ರೀತಿ ನನ್ನ ಎಲ್ಲ ವೀಡಿಯೋಸ್ನ ನೀವು ನೋಡಬೇಕು ಅಂದರೆ ನನ್ನ ಚಾನಲ್ Prashi recipe ಅಂತ ಅಲ್ಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಹೊಸ ರುಚಿಯೊಂದಿಗೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.